ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ರೈತರ ಬ್ಯಾಂಕ್ ಖಾತೆಗಳಿಗೆ ತಲಾ 2,000 ರೂಪಾಯಿ ಇಂದು ಜಮೆಯಾಗಿದ್ದು, ಮಂಡ್ಯ ಜಿಲ್ಲೆಯ ರೈತರಲ್ಲಿ ಸಂತಸ ಮೂಡಿಸಿದೆ. ಕೃಷಿ ಸೇರಿದಂತೆ ಮತ್ತಿತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲವಾಗಿದೆ ಎಂದು ರೈತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
किए गए हैं। हमारे मेहनती किसान भाई।
ನಮಗೆ
ದೂರದರ್ಶನದೊಂದಿಗೆ ಮಂಡ್ಯ ತಾಲೂಕಿನ ರೈತ ಸೋಮಶಂಕರೇಗೌಡ, ಕೇಂದ್ರದ ನೆರವು ಬರದ ಸಂಕಟದಿಂದ ರೈತರನ್ನು ಕಾಪಾಡಿದೆ ಎಂದರು.
ಅನುಕೂಲ ಆಗ್ತಾ ಇದೆ. ಬರದಲ್ಲಿ ಬೆಂದವ್ರಿಗೆ ನಮಗೆ ಭಾಳ ಅನುಕೂಲ ಆಗಿ ನಮ್ಮ ಬಿತ್ತನೆ ಬೀಜ ಆಗ್ಬೋದು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಬೋದು, ಆ ಒಂದು ಆಪತ್ಕಾಲದಲ್ಲಿ ಬಂದಂಥ ಹಣ ಭಾಳ ಅನುಕೂಲ ಆಗ್ತಾ ಇದೆ ಮೇಡಮ್ ನಮಗೆ.
ಇನ್ನೋರ್ವ ರೈತ ಲಿಂಗೇಗೌಡ, ಕೃಷಿ ಚಟುವಟಿಕೆ ಸೇರಿದಂತೆ ಇನ್ನಿತರೆ ಚಟುವಟಿಕೆಗಳಿಗೆ ಹಣವನ್ನು ಬಳಸಿಕೊಳ್ಳಲು ನೆರವಾಗಿದೆ ಎಂದು ಹೇಳಿದರು.
ಮಾತ್ರೆಗೆ ಅಲ್ಲಿ ಯಾವುದೇ ಎಲ್ಲಿ ಏನಕ್ಕೆ ಯಾವ್ದಾದ್ರು ಉಪಯೋಗಕ್ಕೆ ಬರ್ತೈತೆ. ಅದರಿಂದ ನಮಗೆ ಒಳ್ಳೆಯದಾಗಿದೆ. ನನ್ನ ಹೆಸರು ನಿಂಗೇಗೌಡ, ನಮಸ್ಕಾರ. ಇವತ್ತು ಬಂದಿದೆ 2000, ಕಾವೇರಿ ಬ್ಯಾಂಕು, ಗ್ರಾಮೀಣ ಬ್ಯಾಂಕ್.
ಪೂರಕವಾಗಿ
ನಾಗಮಂಗಲದ ರೈತ ಸಂತೋಷ್ ತಿಮ್ಮೇಗೌಡ, ಕೇಂದ್ರದ ನೆರವಿನಿಂದ ರೈತರು ವಿವಿಧ ಕೃಷಿ ಉಪಕರಣಗಳನ್ನು ಖರೀದಿಸಲು ಅನುಕೂಲವಾಗಿದೆ ಎಂದರು.
ಕೃಷಿಗೆ ಬೇಕಾಗಿರೋಂಥ ಯಂತ್ರೋಪಕರಣಗಳು, ಚಾಪ್ಸ್ ಕಟ್ಟರ್ ಆಗಿರ್ಬೋದು, ಒಂದು ಮಿನಿ ಟಿಲ್ಲರ್ ಆಗಿರ್ಬೋದು, ಒಂದು ನಮ್ಮ ಕೃಷಿಗೆ ಏನೇನು ಬೇಕು, ಮುಖ್ಯವಾಗಿ ರೈತರಿಗೆ ಸಣ್ಣ ಕಡಿಮೆ ಖರ್ಚಲ್ಲಿ ಏನೇನು ತಗೋಬೋದು ನಾವು ಅಂಥದ್ದೆಲ್ಲ ತಗೊಂಡು ಇದರಿಂದ ತುಂಬ ಅನುಕೂಲನ ಪಡ್ಕೊತಾ ಇದ್ದೀವಿ.
ಪ್ರಗತಿಪರ ರೈತ ರಾಜೇಗೌಡ, ಸಕಾಲದಲ್ಲಿ ಕೇಂದ್ರ ಸರ್ಕಾರ ನೀಡಿರುವ ಹಣ ಕೃಷಿಯಲ್ಲಿ ಹೂಡಿಕೆ ಮಾಡಲು ಸಣ್ಣ ಪ್ರಮಾಣದ ನೆರವು ನೀಡಿದೆ ಎಂದರು.
ಬಿತ್ತನೆ ಬೀಜ ರೆಡಿ ಮಾಡಿ 20,000 ರೂಪಾಯಿ ಕೂಡ ಸಂಪಾದನೆ ಮಾಡ್ಬೋದು. ಆ ಥರದೊಂದು ಇದು 2,000ದಿಂದ ನಮಗೆ ತುಂಬ ತುಂಬಾ ಅನುಕೂಲ ಆಗಿದೆ. ನಮ್ಮ ಮಕ್ಕಳುಗಳಿಗೆ ಫೀಸ್ ಆಗಿರ್ಬೋದು, ಸ್ವಲ್ಪ ಸ್ವಲ್ಪ ಮಟ್ಟದ ಕೃಷಿ ಚಿಕ್ಕ ಚಿಕ್ಕದ ಅಂತ ವಸ್ತುಗಳನ್ನ ತಗೊಳ್ಳೋದೇ ಆಗಿರ್ಬೋದು, ಕೃಷಿ ಸಂಬಂಧಪಟ್ಟಂಥವನ್ನ ಇವನ್ನೆಲ್ಲ ತಗೊಂಡು ನಾವು ಇದರಿಂದ ಇದು ಮಾಡ್ತಾಯಿದ್ವಿ.